ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಮಗಳು ಬಿಸಿಬೇಳೆ ಬಾತ್ ಕೇಳಿದ್ದಾರೆ. ಅವಳಿಗೆ ತುಂಬ ಇಷ್ಟ ಬಿಸಿಬೇಳೆ ಬಾತ್ ಅಂದರೆ. ಹಾಗಾಗಿ ಇವತ್ತು ಅವಳಿಗೆ ಬಿಸಿಬೇಳೆ ಬಾತ್ ಇದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇವಾಗ ಬೆಳೆ ಬಾತ್ ಮಾಡೋಣ ಬನ್ನಿ. ಬೆಳೆ ಬಾತ್ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಇವಾಗ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವು ಮತ್ತು ಕೊಬ್ಬರಿ ತುರಿ, ಸ್ವಲ್ಪ ಗೋಡಂಬಿ ಮತ್ತು ಗುಂಟೂರು ಮೆಣಸೆಹಣ್ಣು ಮತ್ತು ಸ್ವಲ್ಪ ಇದು ಹಾಕಿದ್ದೀನಿ ಹುಣಸೆಹಣ್ಣು ಮತ್ತು 1.5 ಟೊಮೊಟೊ, ಅರ್ಧ ಕಪ್ ಬೇಳೆ, ಒಗ್ಗರಣೆಗೆ ಕಡಲೆಬೀಜ ಮತ್ತು 1 ಕಪ್ ಅಕ್ಕಿ ಮತ್ತು ಸ್ವಲ್ಪ ತರಕಾರಿ ಮತ್ತು ಒಗ್ಗರಣೆಗೆ ಸಾಸಿವೆ. ಇಷ್ಟಿದ್ರೆ ಸಾಕು ಬೇಳೆ ಬಾತ್ ಮಾಡೋಕ್ಕೆ. ಇವಾಗ ಬನ್ನಿ ಹೇಗೆ ಮಾಡೋದಂತ ಅದನ್ನು ನೋಡೋಣ. ಇವಾಗ ವಾಶ್ ಮಾಡಿಕೊಂಡಂಥ ಅಕ್ಕಿನೂ ಮತ್ತು ಬೇಳೆ ಹಾಕ್ತಾಯಿದ್ದೀನಿ. ಟೊಮೊಟೊ ಮತ್ತು ತರಕಾರಿ, ಮತ್ತು ಹುಣಸೆ ರಸ ಹಾಕ್ತಾಯಿದ್ದೀನಿ. ಮತ್ತು ನೀರು ಹಾಕ್ತಾಯಿದ್ದೀನಿ. ಇವಾಗ ನಾವು ಅಕ್ಕಿ ಬೇಳೆ ಎಷ್ಟು ಹಾಕಿದ್ವಿ ಅದಕ್ಕೆ ತಕ್ಕ 3 ಪಟ್ಟಷ್ಟು ನೀರು ಹಾಕಬೇಕು. ಇದಕ್ಕೆ ಇವಾಗ 2 ಸ್ಪೂನು ಬೇಳೆಬಾತ್ ಪೌಡ್ರ್ ಹಾಕ್ತಾಯಿದ್ದೀನಿ. ಮನೇಲೇ ಮಾಡ್ಕೊಂಡಿರೋಂಥ ಇದು ಪೌಡ್ರ್ ಇದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಕ್ಲೋಸ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲ ಅಂದರೂ ಒಂದು 3ರಿಂದ 4 ಕೂಗು ಬಂದರೆ ಸಾಕು.
ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ಅದಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಾದ್ಮೇಲೆ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕೋಣ. ಇದು ಆಪ್ಷನಲ್ಲು. ನಾನಂತೂ ಈ ಥರ ಬಿಸಿಬೇಳೆಬಾತ್ಗೆ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋತೀನಿ. ಬೆಳಿಗ್ಗೆ ತಿಂಡಿಗೆ ಚೆನ್ನಾಗಿರುತ್ತೆ, ಬೇಗನೆ ಆಗುತ್ತೆ. ಮತ್ತು ನೋಡಿ ನೋಡಿ ಇವಾಗ ರೆಡಿಯಾಗಿದೆ.
ಬಿಸಿಬೇಳೆಬಾತ್ ತುಂಬಾ ಟೇಸ್ಟಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.
ಇವಾಗ ಅವ್ರ ಪಪ್ಪನ ಜೊತೆ ತಿಂಡಿ ಮಾಡ್ತಾಯಿದ್ದಾಳೆ. ಅವ್ರ ಪಪ್ಪನ ಜೊತೆ ಕೂತ್ಕೊಂಡ್ರೆ ಅವಳು ಬೇಗ ತಿಂಡಿ ಮುಗಿಸ್ತಾಳೆ. ಮತ್ತು ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಿದ್ದಾಳೆ. ನೋಡಿ, ಇವಾಗ ತುಂಬಾ ಬೇಗ ಆಗುತ್ತೆ. ಮತ್ತು ಬೆಳಗ್ಗೆ ಟೈಮ್ ಅಂತೂ ಮಕ್ಕಳ ಬಾಕ್ಸ್ಗಂತೂ ಸೂಪರಾಗಿರುತ್ತೆ. ಇವಾಗ ತಿಂಡಿ ಮುಗಿಸಿ ಮನೆ ಕೆಲಸ ನಾನೇ ಮಾಡ್ತೀನಿ ಅಮ್ಮ ಅಂತ ಮನೆ ಕ್ಲೀನ್ ಮಾಡ್ತಾಯಿದ್ದಾಳೆ. ಇವಾಗ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಇವಾಗ ನಾನೇ ಮನೆ ಒರೆಸಿ ಎಲ್ಲ ಕ್ಲೀನ್ ಮಾಡ್ತೀನಮ್ಮ ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ಲು. ಅದರಲ್ಲೂ ಇವತ್ತು ಶುಕ್ರವಾರ ಆಗಿದ್ದರಿಂದ ಇವತ್ತು ನಾನೇ ಮಾಡ್ತೀನಮ್ಮ ವಾರ ಎಲ್ಲ ಅಂತ ಮಾಡ್ತಾಯಿದ್ದಾಳೆ. ನೋಡಿ, ಇವಾಗ ಸ್ನಾನ ಎಲ್ಲ ಮುಗಿಸಿ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದಾಳೆ ಇವಾಗ.
ಇವಾಗ ನನ್ನ ಮಗಳು ಪೂಜೆ ಎಲ್ಲ ಮುಗಿಸಿ ಮತ್ತು ಇವಾಗ ಊಟ ಮಾಡ್ತಾಯಿದ್ದಾಳೆ. ಮಧ್ಯಾಹ್ನಕ್ಕೆ ಕಡಲೆಕಾಳು ಸಾಂಬಾರು ಮತ್ತು ರೈಸ್ ಮಾಡಿದ್ದೆ. ಹಾಗಾಗಿ ಅವಳೇ ಬಡ್ಸ್ಕೊಂಡು ಇವತ್ತು ತಿಂತಾಯಿದ್ದಾಳೆ. ಇವತ್ತು ಅದು TV ನೋಡ್ಕೊಂಡು ತಿಂತಾ ಇದ್ದಾಳೆ.
ಈ ರೆಸಿಪಿ ಇಷ್ಟ ಆದರೆ ಮನೇಲಿ ನೀವೊಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.